ಹ್ಮ್.
ಕ್ಯಾಶ್ ಮೆನ್ಷನ್ ಮಾಡಬಾರ್ದು ಅಂತ
ಅಲ್ಲೇ ನಿರ್ದೇಶನ.
ಅವ್ರು ಕೂಡ.
ಇದು ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಸಿ ಎಂ ನಿಧಿಯಿಂದ ಕೊಡೋಕ್ಕೆ ಹೇಳಿದ್ದಾರೆ ಡಿ ಸಿ ಅವರು ಪಿ ಡಿ ಖಾತೆಯಿಂದ.
ಚೂರು ಈ ಕಡೆ ಬನ್ನಿ.
ಇವತ್ತೇ ನಮಗೆ ಆದೇಶ ಆಗಿದೆ.
ಸರ್ ಸರ್ ಪಕ್ಕ ಎಲ್ಲ ಕೇಳೋ ಎಲ್ಲ ಕೇಳೋ. ಮೇಡಮ್, ಎಷ್ಟು ಲಕ್ಷ ಕೊಟ್ಟಿದ್ದೀರಿ ಮೇಡಮ್?
ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷನಾ?
ಮಾಡಬೇಕು.
ಫೋಟೋ ತಗೊಂಡಾರ? ಮೊಬೈಲ್ ತೊಗೊಳ್ಳಿ ನಿಮ್ಮದು.
ಲಾಸ್ಟ್ ಟೈಮ್ ಕೂಡ ನೀವು ಹೇಳಿದ್ರಿ, ಹಣ ಕೊಟ್ಟರೆ ಮಗ ಬರಲ್ಲ ಅಂತ.
ಬರಲ್ಲ ಸರ್, ಎಲ್ಲೂ ಬರ್ತಾನೆ ಸರ್.
ಈಗ ಹಣ ಕೊಟ್ಟಿದ್ದಾರೆ, ಏನು ಹೇಳ್ತಾರೆ ನಿಮಗೆ? ಸರ್ಕಾರದ ನಡೆ ಒಪ್ಪಿಗೆ ಆಗಿದೆಯಾ?
ಸರ್ಕಾರದಂದರೆ ಮುಂದಿನ ಇನ್ನು ನಮ್ಗೆ ಆ ಥರ ಯಾರೂ ಆಗಬಾರ್ದು ಸರ್. ಒಂದು ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಮಾಡಲಿ, ಯಾವುದೇ ಮಾಡಿದ್ರು. ಒಬ್ಬೊಬ್ಬರು ಮಕ್ಕಳು ಮಾಡಿಕೊಂಡು ನೀವು ಹೋಗ್ಬಿಟ್ರೆ ಅವರು ಸಾಯತಕ್ಕ ನೋವು ಪಡ್ಬೇಕು.
ಇದು ಈಗ ಪರಿಹಾರ ಅಂತ ಕೊಟ್ಟಿದ್ರಲ್ಲ ಸರ್, ಇದರಿಂದ ನಿಮಗೆ ಇಲ್ಲಿಗೆ ಮುಗೀತು ಅಂತ ಅನಿಸುತ್ತಾ ನಿಮಗೆ?
ಎಲ್ಲಿ ಸರ್ ಪರಿಹಾರ ತಗೊಂಡು ಮಾಡ? ಅವನೇ ಇದ್ದರೆ ಇನ್ನೊಂದು ಎರಡು ವರ್ಷ ಹೋದ್ರೆ ಅವನು ಇದಕ್ಕಿಂತ ಡಬಲ್ ಸಂಪಾದನೆ ಮಾಡ್ತಾಯಿದ್ದ. ಚೆನ್ನಾಗಿ ಓದ್ತಾಯಿದ್ದ, ಒಂದು ನಂಬರ್ ರ್ಯಾಂಕ್ ಸ್ಟೂಡೆಂಟ್ ಸರ್ ಅವನು. ಎಸ್ ಎಲ್ ಸಿಲಿ eighty five percent, second P ಯುಲಿ eighty two percent ಬಂದಿದ್ದ. ಈ ವರ್ಷ ಸೆಕೆಂಡ್ ಬಿ ಬಿ ಎ ಮಾಡ್ತಾಯಿದ್ದೆ.
ಆ, ಸರ್ಕಾರದ ಆ, ಬಳಿ ಏನಂತ ಕೇಳ್ಕೊಳ್ತೀರಾ ಸರ್ ಈ ಮೂಲಕವಾಗಿ ಇವತ್ತು?
ಇನ್ನು ಈ ಮೂಲಕ ಅಂದರೆ ಯಾವುದೇ ಕಾರ್ಯಕ್ರಮ ಮಾಡಿ ಮುನ್ನೆಚ್ಚರಿಕೆ ಚೆನ್ನಾಗಿ ವಹಿಸ್ಕೊಳ್ಳಿ. ಯಾರು ನಮ್ಗೆ ಆ ಥರ ಯಾರಿಗೂ ಆಗಬಾರ್ದು, ಬೇರೆ ಯಾರ ಮಕ್ಳಿಗೂ ಆಗಬಾರ್ದು. ಈಗ ನಮ್ಮ ಮಕ್ಕಳು ನಮ್ಮ ಮಕ್ಕಳೇ, ಈಗ ಸತ್ತಿರೋರು ಅಷ್ಟು ಜನ ಅವ್ರವ್ರ ಮನೆ ದುಃಖ ಅವ್ರವ್ರಿಗೆ ಇರುತ್ತೆ. ಅದನ್ನು ಯಾರು ಹೇಳ್ಕೊಳಕ್ಕಾಗಲ್ಲ. ಯಾವುದೇ ಮಾ ಕಾರ್ಯಕ್ರಮ ಮಾಡಿದ್ರು ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಮಾಡಿ ಅಷ್ಟೇ.
ಸರ್.